ಅವ್ರನ್ನ ಮೂರನೇ ಬಾರಿ ನಾವು ಪ್ರಧಾನಮಂತ್ರಿಗಳನ್ನು ಮಾಡ್ಬೇಕಂತಂದ್ರೆ ಮೊದಲು ನಾವು ಜಗದೀಶ್ ಶೆಟ್ಟರ್ ಅವ್ರನ್ನ ಎಂ ಪಿ ಮಾಡಿ ದಿಲ್ಲಿ ಕಳಿಸ್ಬೇಕಾಗಿದೆ. ತಾವೆಲ್ಲ ಕೇಳ್ಬೋದು, ಮತ್ತೆ ಎಂ ಪಿ ಏನು ಬೆಂಗಳೂರು ಬರೋದು? ವಿಶೇಷವಾಗಿ ಇಡೀ ಜಗತ್ತಿನಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವವನ್ನು ಎಲ್ಲ ದೇಶದವರು ಶ್ಲಾಘನೆಯನ್ನ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ದೇಶಕ್ಕೆ ಒಳ್ಳೆಯ ಪ್ರಧಾನಿ ಯಾಕೆ ಬೇಕಂತಂದ್ರೆ ನಾವು ಉದಾಹರಣೆಯಾಗಿ ಶ್ರೀಲಂಕಾ ದೇಶವನ್ನು ನೋಡ್ಬೋದು. ಅಲ್ಲಿ ರಾಜಪಕ್ಷ ಅಂತ ಒಂದೇ ಮನೆತನದ ಆಡಳಿತ ಆಯಿತು. ಹಿಂದೆ ಇಡೀ ಜಗತ್ತಿನಲ್ಲೇ ಹತ್ತನೇ ನಂಬರ್ ಇತ್ತು ಅವರು, ಅದಕ್ಕೆ ಪ್ರವಾಸಿ ತಾಣವಾಗಿ. ಈಗ ಅಲ್ಲಿ ಊಟಕ್ಕೆ ಫ್ರೀ ಆಗ್ಯದ. ಮೋದಿಯವರ ಅಕ್ಕಿ ಗೋಧಿ ಕಳಿಸಿದಾಗ ಅವ್ರಿಗೆ ಮುಂದಿನ ಇದು ಪೆಟ್ರೋಲನ್ನು ಇಲ್ಲಿಂದಲೇ ಹೋಗೋದು. ಆ ದೇಶದ ಪೂರ್ತಿ ಆರ್ಥಿಕ ಹಳ ಹೋಗ್ಯದ. ಈಗ ಉದಾಹರಣೆಗೆ ನಮ್ಮ ಪಾಕಿಸ್ತಾನ ತಗೋರಿ, ಇಮ್ರಾನ್ ಖಾನ್ ಅವರು ಅಧ್ಯಕ್ಷರಾದಾಗ ಆ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಹಳ ಇಳಿಸಿದ್ರು. ಈಗ ಅಲ್ಲಿ ಮುನ್ನೂರು ನಾಲ್ಕುನೂರು ರೂಪಾಯಿ ಕೆ ಜಿ ಗೋಧಿ, ಮುನ್ನೂರು ರೂಪಾಯಿ ಲೀಟರ್ ಪೆಟ್ರೋಲ. ಮತ್ತು ಅಲ್ಲಿ ಪಾಕಿಸ್ತಾನದಾಗ ಈ ಯುವಕರು ಘೋಷಣೆ ಮಾಡಕತ್ತಾರ ಏನಂತ, ನಮಗೂ ನರೇಂದ್ರ ಮೋದಿ ಅಂತ ಪ್ರಧಾನಿ ಬೇಕಂತ ಹೇಳಿ.
ದೇಶ ಯಾವ ರೀತಿ ಮುನ್ನಡೆಸಬೇಕು ಅನ್ನುವಂಥ ಒಂದು ಚುನಾವಣೆ ಇದು. ಮೂರನೇ ಬಾರಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಒಂದು ಚುನಾವಣೆ. ಆ ಒಂದು ನಿಟ್ಟಿನೊಳಗೆ ಇವತ್ತು ಮೋದಿಜಿಯವರು ಭಾಳ ಸಲ ನೀವೆಲ್ಲ ಕೇಳ್ತಿರ್ತೀರಿ, ಮಾತಾಡ್ತಾ ಹೇಳ್ತಿರ್ತಾರೆ.
ಈ ಒಂದು ಚುನಾವಣೆಯೊಳಗೆ ನಾಲ್ಕುನೂರಕ್ಕಿಂತ ಹೆಚ್ಚು ಬಿಜೆಪಿ ಪಕ್ಷದ ಎಂ ಪಿಗಳನ್ನ ಆರಿಸಿಕೊಟ್ಟಿದ್ದಾದ್ರೆ, ಈಗೇನು ಇಷ್ಟು ದಿವಸ ಹತ್ತು ವರ್ಷ ಏನು ಮಾಡಿದೇವಲ್ಲ ನಾವು, ಇದು ಟ್ರೇಲರ, ಮುಂದೆ ಪಿಕ್ಚರ್ ತೋರಿಸ್ತೀನಿ ನಿಮ್ಗೆ ಅಂತ ಹೇಳ್ತಾರೆ. ಅಂದ್ರೆ ಈ ಹತ್ತು ವರ್ಷ ಏನು ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಡೆವಲಪ್ಮೆಂಟ್ ಮಾಡಿ ಇಡೀ ವಿಶ್ವದೊಳಗನ ನಂಬರ್ ಒನ್ ದೇಶವನ್ನು ಮಾಡ್ತೇನೆ ಅನ್ನುವಂಥ ಮನೋಭಾವನೆ ವ್ಯಕ್ತಪಡಿಸಿದ್ದಾರೆ.
ಎಲ್ಲರೂ ನೀವು ನಮ್ಮ ಅಧ್ಯಕ್ಷರು ಹಿಡ್ಕೊಂಡು ಇಂಚಲ್ ಗ್ರಾಮಕ್ಕೆ ಯಾರೂ ಬಂದಿಲ್ಲ ಮತ್ತು ನೀವು ನಮ್ಮನ್ನು ಯಾರಕ್ಕೂ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತೇಳಿ ಕಂಪ್ಲೇಂಟ್ ಅನ್ನು ಮಾಡಿದೆ. ಅದರ ಪ್ರಯುಕ್ತವಾಗಿ ನಿನ್ನೆ ನಾನು ನೀವು ಹೇಳಿದ್ರ ಸಾಹೇಬರು ನನಗೆ ಹನ್ನೊಂದುವರೆ ಫೋನ್ ಹಚ್ಚಿದ್ರು ರಾತ್ರಿ. ನಾನು ನಿನ್ನೆ ಬಂದು ಅಧ್ಯಕ್ಷರ ಮನವಿ ಮಾಡ್ಕೊಂಡು ಎಲ್ಲರೂ ಅವ್ರಿಗೂ ಮಾತಾಡ್ಸಿವು. ಆ ಪ್ರಯುಕ್ತವಾಗಿ ಇಡೀ ವಿಶ್ವಾಸದಿಂದ ಇಡೀ ಊರಿನ ಜನ ಎಲ್ಲ ಕೂಡ್ಕೊಂಡು ಇದು ಮಾಡ್ತಾ ಇದ್ದೀರಿ. ಯಾಕಂದ್ರೆ ಸಮಯ ಭಾಳ ಆಗಿಬಿಡುತ್ತೆ. ಈಗ ಮಾತಾಡ್ಬೇಕಾದ್ರೆ ಹತ್ತು ಗಂಟೆ ದಾಟ್ತೈತಿ ದಾಟ್ತೈತಿ. ಅದಕ್ಕೆ ಯಾವ ಯಾರು ಮಾತಾಡ, ನಾನು ಮಾತಾಡೋದಿಲ್ಲ. ಇನ್ನೇನೇ ಇದ್ರೂ ನಾವು.